ಸ್ವಾಗತ ನಮ್ಮ ಸಂಸ್ಕೃತಿ ಚಾನಲ್ಗೆ ಎಲ್ಲರಿಗೆ. ಇವತ್ತು ಏನು ಹೇಳ್ತಾ ಇದ್ದೀನಿ ಅಂದರೆ, ಆಕಳ ಬಾಲದ ಉಪಯೋಗಗಳು ಹೇಳ್ತಾ ಇದ್ದೇನೆ. ಅದರಿಂದ ಏನು ಪ್ರಯೋಗ ಮಾಡಿದರೆ ಏನಾಗುತ್ತೆ ಅಂದರೆ, ಆಕಳ ಒಂದು ಬಾಲದ ಕೂದಲನ್ನು ತಗೊಂಡು ನಾವು ಶುದ್ಧವಾಗಿ ಅದನ್ನು ಮಾಡಿ ದೇವರ ಮುಂದಿಟ್ಟು ಪೂಜೆಯನ್ನು ಮಾಡಿ, ಹನುಮಾನ್ ದೇವರಿಗೆ ಕೆಂಪ ವಸ್ತ್ರದಲ್ಲಿ ಒಯ್ದು ಹನುಮಾನ್ ದೇವರ ಮುಂದೆ ಪ್ರಾರ್ಥನೆ ಮಾಡಿಕೊಂಡು ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಿದರೆ ಯಾವ ಕೆಟ್ಟ ಶಕ್ತಿಯು ಒಳಗಡೆ ಪ್ರವೇಶ ಮಾಡೋದಿಲ್ಲ, ಲಕ್ಷ್ಮೀ ಪ್ರಾಪ್ತಿ ಕೂಡ ಆಗುತ್ತೆ. ಆಕಳ ಬಾಲದಲ್ಲಿ ಅಷ್ಟೊಂದು ಶಕ್ತಿ ಇದೆ. ಮಕ್ಕಳಿಗೆ ಕೂಡ ಇದನ್ನು ಇಳಿಸಿ ದೃಷ್ಟಿ ತೆಗಿತಾರೆ. ನಾವು ಸಹ ಚಿಕ್ಕವರಿದ್ದಾಗ ನಮ್ಮ ಅಜ್ಜಿ ಕೂಡ ಈ ಥರ ಬಾಲದಿಂದ ದೃಷ್ಟಿನ ತೆಗಿತಾ ಇದ್ದರು. ಸಾಕ್ಷಾತ್ ಹನುಮನ್ ದೇವರು ಬಾಲದಲ್ಲಿ ವಾಸವಾಗಿರ್ತಾನೆ. ಆಕಳದಲ್ಲಿ ಎಷ್ಟೊಂದು ದೇವರು ಇರ್ತಾರೆ. ದಿನಾಲೂ ಆಕಳ ಪೂಜೆ ಮಾಡೋದ್ರಿಂದ ಎಷ್ಟು ಬಡತನ ಇದ್ದರೂ ದೂರ ಆಗುತ್ತೆ, ಆರ್ಥಿಕ ಅಭಿವೃದ್ಧಿ, ಜೀವನದಲ್ಲಿ ಉನ್ನತಿಯಾಗುತ್ತೆ. ಆಕಳ ಪೂಜೆ ತುಂಬ ಶ್ರೇಷ್ಠವಾದದ್ದು. ದಿನಾಲೂ ಆಕಳ ಪೂಜೆ ಮಾಡಿದರೆ ತುಂಬ ಒಳ್ಳೆಯದು. ಹಾಗೆ ಆಕಳ ಬಾಲನ್ನು ಕೂದಲನ್ನು ತಾಯ್ತ ಕೂಡ ಮಾಡಿ ಮಕ್ಕಳಿಗೆ ಹಾಕಬೇಕು. ಅದರಿಂದ ಕೂಡ ಮಕ್ಕಳ ಆರೋಗ್ಯ ಸಮಸ್ಯೆ ಆಗೋದಿಲ್ಲ. ಮನೆಯಲ್ಲಿ ದೇವರ ಮುಂದೆ ಕೂಡ ಇಟ್ಟು ಪೂಜೆ ಮಾಡಿ ದಿನಾಲೂ ಮಾಡಿದ್ರೂ ಕೂಡ ಮನೆಯಲ್ಲಿ ಕೆಟ್ಟ ಶಕ್ತಿಗಳು ಪ್ರವೇಶ ಮಾಡುವುದಿಲ್ಲ. ಯಾವುದೇ ಏನೇ ಸಮಸ್ಯೆಗಳಿದ್ದರೂ ದೂರವಾಗುತ್ತವೆ, ನೆಮ್ಮದಿಯ ಜೀವನ ಇರುತ್ತೆ. ನೋಡಿದ್ರಲ್ಲ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡಿದಂಥ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮಕ್ಕಳು ರಜೆಯಲ್ಲಿ ಮನೆಗಿದ್ದಾರೆ, ಅದಕ್ಕೆ ನನಗೆ ವಿಡಿಯೋ ದಿನಾಲೂ ಮಾಡಿ ಹಾಕೋಕ್ಕಾಗ್ತಾ ಇಲ್ಲ.